ಜಗದಾದಿ ಜಗದ್ಗುರು ರೇವಣಸಿದ್ದೇಶ್ವರ ಭಕ್ತಿಯ ಸನ್ನಿಧಾನಕ್ಕೆ ಎನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಭೂಮಂಡಲದ ಮೇಲೆ ಮೀರಿರ್ತಕ್ಕಂತಹ ದೈತರ ಸಂಹಾರಕ್ಕಾಗಿ ತಾಳಿ ವಿರಾಟ ರೂಪಿ ವೀರಭದ್ರನ ಉಗ್ರ ಉರಿನೇತ್ರದಿಂದ ಜನಿಸಿ ಬಂದಿರತಕ್ಕಂಥ ಆರಾಧ್ಯ ದೈವ, ಕುಲದೈವ ಲಿಂಗ ಬೀರೇಶ್ವರರ ಭಕ್ತಿಯ ಸನ್ನಿಧಾನಕ್ಕೂ ಕೂಡ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಮರ್ಪಿಸುತ್ತಾ, ಮಾನವರಲ್ಲಿ ಮಣಿಗೇನಿಯಾಗಿ, ಶಿವನಲ್ಲಿ ಶಿವಗೇನಿಯಾಗಿ, ಇಂದಿಗೂ ಸಹ ಸಾಕ್ಷಾತ್ಕಾರ ಶಿವ ಪಾರ್ವತಿಯರನ್ನ ಧರೆಗಿಳಿಸಿ ಮುಂಡಾಸ ಪಡೆಯುವಂತ ಎನ್ನ ಕುಲ ಅಜ್ಜ ಮಹಿಮಾ ಪುರುಷ ಮಹಾತ್ಮ ಮಾಳಿಂಗರಾಯರ ಭಕ್ತಿಯ ಸನ್ನಿಧಾನಕ್ಕೂ ಕೂಡ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನ ಸಮರ್ಪಿಸುತ್ತ, ನಿಮ್ಮೂರ ಆರಾಧ್ಯ ದೈವರಾಗಿ ಬಂದ ಬಂದ ಭಕ್ತರ ಬಂಧನ ಅಳಿಸುವಂತ ಮಹಾನ್ ಚೇತನನಾಗಿರ್ತಕ್ಕಂಥ ಜಗನ್ಮಾತೆ ಲಕ್ಷ್ಮೀ ದೇವಿಯ ಸನ್ನಿಧಾನಕ್ಕೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನ ಸಮರ್ಪಿಸುತ್ತ, ಜಗನ್ಮಾತೆಯ ದೇವಸ್ಥಾನದ ಉದ್ಘಾಟನೆ ಹಾಗೂ ಮೂರ್ತಿ ಪ್ರಾಣ ಪ್ರತಿಷ್ಠಾಪನಾ ಸಮಾರಂಭದ ಭವ್ಯ ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿರ್ತಕ್ಕಂಥ ಎನ್ನ ಆತ್ಮೀಯ ಪರಮ ಪೂಜ್ಯರು, ಈ ಭಾಗದೊಳಗ ನಡೆದಾಡುವ ದೇವರಂತ ಹೇಳಿ ಪ್ರಖ್ಯಾತರಾಗಿ ಸಾವಿರಾರು ಭಕ್ತರ ಭಾಗ್ಯವಿಧಾತರಾಗಿ ಅಕ್ಷರ ದಾಸೋಹ ಅನ್ನ ದಾಸೋಹದ ಮುಖೇನ ಜಗತ್ಪ್ರಸಿದ್ಧ ಆಗಿರತಕ್ಕಂಥ ನೀಲಮಣಿ ಆಶ್ರಮದ ಬಸವ ಗೋಪಾಲ ಮಹಾಸ್ವಾಮೀಜಿಗಳ ಬಂಡಿಗಣಿ ಪರಮ ಪೂಜ್ಯರ ಭಕ್ತಿಯ ಸನ್ನಿಧಾನಕ್ಕೂ ಕೂಡ ಅನಂತ ಕೋಟಿ ಭಕ್ತಿಯ ನಮಸ್ಕಾರಗಳನ್ನ ಸಮರ್ಪಿಸುತ್ತಾ, ಈ ಒಂದು ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರತಕ್ಕಂಥ ಅವರಿವರನ್ನದೇ ನಮ್ಮ ಹಳ್ಳೂರವರ ಆದಿಯಾಗಿ ಇದೀಗ ತಾನೇ ಸನ್ಮಾನವನ್ನು ಸ್ವೀಕಾರ ಮಾಡಿಕೊಂಡಿರ್ತಕ್ಕಂಥ PSI ಅವರನ್ನು ಒಳಗೊಂಡು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲರಿಗೂ ಭಕ್ತಿಯ ಶರಣಾರ್ಥಿಗಳನ್ನ ಸಮರ್ಪಿಸಿ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಈ ಭಾಗದ ಎಲ್ಲ ಶರಣು ತಾಯಿ ತಂದೆಯರಿಗೆ ಅನಂತ ಕೋಟಿ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು.
ಬಹಳ ವಿಶೇಷವಾಗಿರತಕ್ಕಂತ ಒಂದು ಸಭೆ. ಜಗನ್ಮಾತೆಯ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಆಗಿದೆ. ಇದೊಂದು ಶುಭ ಸಮಾರಂಭದ ಈ ಶುಭ ಕಾರ್ಯಕ್ಕೆ ನಿಮಗೆಲ್ಲರಿಗೂ ಇನ್ನೊಂದು ಶುಭ ಸೂಚನೆ ಅಂದ್ರೆ ಇವತ್ತು ಪರಮ ಪೂಜ್ಯರ ಪಾದಸ್ಪರ್ಶ ಆಗಿದೆ. ಒಂದು ಶಾಸ್ತ್ರದೊಳಗೊಂದು ಮಾತೈತಿ, ನೀ ಪಾದವ ನಿಟ್ಟ ಜಗವೇ ಸುಕ್ಷೇತ್ರ ಪಾವನ ತೀರ್ಥವಾಯಿತು, ಸುಲಭ ಶ್ರೀ ಗುರುವೇ ಕೃಪೆಯಾಗು ಅಂತ. ಯಾವುದೋ ಒಂದು ಕ್ಷೇತ್ರ ಸುಮ್ ಸುಮ್ಮನೆ ಕ್ಷೇತ್ರ ಆಗಂಗಿಲ್ಲ. ಭೂಮಿ ಮ್ಯಾಗ ಪುಣ್ಯಾತ್ಮರ ಪಾದ ಸ್ಪರ್ಶಗಳು ಎಲ್ಲ ಆಗ್ಯಾವ, ಸದ್ಗುರುವಿನ ಪಾದ ಸ್ಪರ್ಶಗಳೆಲ್ಲ ಆಗಿದ್ದವು, ಭಗವಂತನ ಪಾದ ಸ್ಪರ್ಶ ಎಲ್ಲ ಆಗಿದ್ದವು, ಅದು ಕ್ಷೇತ್ರ ಆಗೈತಿ. ಇವತ್ತು ನಿಮಗೆಲ್ಲರಿಗೂ ಇದು ಮೊದಲು ಒಂದು ಊರು ಇರಬಹುದು, ಒಂದು ಗ್ರಾಮ ಇರಬಹುದು, ಆದ್ರೆ ಇವತ್ತಿನಿಂದ ಜಗನ್ಮಾತೆಯ ಪ್ರಾಣ ಪ್ರತಿಷ್ಠಾಪನೆ ಜೊತೆಗೆ ಪರಮ ಪೂಜ್ಯರ ಪಾದೋದಕ ಇವತ್ತು ನಿಮ್ಮೂರೊಳಗ ಆಯ್ತಂದ್ರ ಇದು ಕ್ಷೇತ್ರ ಆಯ್ತು, ಇದು ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರವಾಯಿತು. ಈ ಕ್ಷೇತ್ರದೊಳಗೆ ಆರೂಢರಾಗಿರ್ತಕ್ಕಂಥ ದೇವತೆಯ ಶಕ್ತಿ ಇನ್ನಷ್ಟು ಉದ್ಭವವಾಯಿತು. ಇವತ್ತು ಇಷ್ಟು ದಿನ ನೀವು ದೇವಸ್ಥಾನ ಕಟ್ಟಬೇಕಾಗಿತ್ತಂದ್ರ, ಕೇವಲ ಒಂದು ದೇವಸ್ಥಾನವನ್ನು ಕಟ್ಟಬೇಕಾಗಿತ್ತಂದ್ರ ಆ ಶಿಲ್ಪಿ ಆಗಿರ್ಬೋದು, ಆ ಕಟ್ಟಡ ಮಾಡುವಂತ ಒಬ್ಬ ಆ ಗೌಂಡಿ ಆಗಿರ್ಬೋದು, ಕೇವಲ ಒಂದು ಗ್ವಾಡಿ ಅಂತ ತಿಳ್ಕೊಂಡು ಕಟ್ಟ್ಯಾನ. ಮೂರ್ತಿ ಕೆತ್ತಬೇಕಾಗಿತ್ತಂದ್ರ ಅದನ್ನ ಕೇವಲ ಒಂದು ಕಲ್ಲಂತ ತಿಳ್ಕೊಂಡು ಕೆತ್ತಿದ್ದಾನ. ಆದ್ರೆ ಇವತ್ತು ನಿಂತ್ರ ಅದು ಕೇವಲ ಗ್ವಾಡಿ ಅಲ್ಲ, ಇವತ್ತು ನಿಂತ್ರ ಕೇವಲ ಅದು ಕಲ್ಲಿನ ಮೂರ್ತಿ ಅಲ್ಲ, ಅದರೊಳಗ ಪ್ರಾಣ ಪ್ರತಿಷ್ಠಾಪನೆ ಆಗಿದೆ. ಇವತ್ತ ಸಾಕ್ಷಾತ್ ದೇವಿ ಜಗನ್ಮಾತೆ ಅದರೊಳಗ ಆರೂಢಳಾಗಿ ಕೂತಿದ್ದಾಳೆ, ನಿಮ್ಮೆಲ್ಲರನ್ನ ಆಶೀರ್ವದಿಸುತ್ತಾಳೆ. ಜಗನ್ಮಾತೆಯ ಅವತಾರ ಬಹಳ ವಿಶೇಷವಾಗಿರತಕ್ಕಂಥದ್ದು. ಇಡೀ ಜಗತ್ತನ್ನ ಸಲುವಾತಳು ಯಾರಂದ್ರೆ ಜಗನ್ಮಾತೆ. ಹಿಂದಕ ವಿಂಧ್ಯ ಪರ್ವತ ಮತ್ತು ವಾಸುಕಿ ಅನ್ನುವಂಥ ಸರ್ಪವನ್ನ ತಗೊಂಡು ಸಮುದ್ರ ಮಥನ ಮಾಡ್ತಿದ್ರು. ಸಮುದ್ರ ಮಥನ ಯಾತಕ್ಕಾಗಿ ಮಾಡ್ತಿದ್ರಂದ್ರ ಆ ಸಮುದ್ರದೊಳಗೆ ಎಲ್ಲವೂ ಕೂಡ ಅಡಿಗೆ ಅದ, ಅದನ್ನ ನಾವು ಪಡಿಬೇಕಾಗ್ಯದ ಅಂತ ಹೇಳಿ ಎಲ್ಲಾ ದೇವಾಣ ದೇವತೆಗಳು ಕೂಡಿ ಸಮುದ್ರ ಮಥನ ಮಾಡ್ತಿದ್ರು. ಆದ್ರ ಬರೇ ದೇವತೆಗಳು ಅಷ್ಟ ಮಾಡಿದ್ರ ಮಂದಿ ಕಡಿಮೆ ಬೀಳಾಕತ್ರು.
ಸಮುದ್ರ ಮಥನ ಮಾಡಬೇಕಾಗಿತ್ತಂದ್ರ ವಾಸುಕಿ ಅನ್ನುವಂತ ಒಂದು ಸರ್ಪ ವಿಂಧ್ಯ ಪರ್ವತಕ್ಕೆ ಸುತ್ತಿ ಸಮುದ್ರ ಮಥನ ಮಾಡಬೇಕಾಗಿತ್ತಂದ್ರ ಜನ ಕಡಿಮೆ ಬೀಳಕತ್ತು. ಅವಾಗ ರಾಕ್ಷಸರಿಗೆ ಹೋಗಿ ಕೇಳ್ತಾರ, ನೀವು ನಮಗ ಸಾಥ್ ಕೊಡ್ರಿ, ಆ ಸಮುದ್ರ ಮಥನದೊಳಗೆ ಸಿಕ್ಕಿರ್ತಕ್ಕಂಥದ್ರ ಪಾಲನ್ನ ನಿಮಗೂ ಕೊಡ್ತೀವಿ ಅಂತ ಹೇಳಿದ್ರು. ಅವಾಗ ಸಮುದ್ರ ಮಥನ ಆರಂಭವಾಯ್ತು. ಸಮುದ್ರೊಳಗ ಹುಟ್ಟಾಕತ್ತು, ಬಂಗಾರ ಹುಡ್ತು, ವಜ್ರ ಹುಡ್ತು, ವೈಭವ ಹುಡ್ತು, ಐರಾವತ ಹುಡ್ತು, ಎಲ್ಲವೂ ಕೂಡ ಸಮುದ್ರದೊಳಗೆ ಹುಟ್ಟಾಕತ್ತು. ಮತ್ತೊಂದು ವಿಶೇಷವಾಗಿ ಆ ಸಮುದ್ರದೊಳಗ ಅಮೃತ ಹುಟ್ಟಿತು. ಸಮುದ್ರದೊಳಗ ಅಮೃತ ಹುಟ್ಟಿದಾಗ ಎಲ್ಲಾರು ನನಗ ಬೇಕು ನನಗ ಬೇಕು, ರಾಕ್ಷಸರು ದೇವಾನ ದೇವತೆಗಳೆಲ್ಲರೂ ಕೂಡ ಹಪಹಪಿಸ್ಲಕತ್ರು. ನಾವು ಮೊದಲ ಅಮೃತವನ್ನ ಕುಡಿತೀವಿ, ನಾವು ಮೊದಲ ಅಮೃತವನ್ನ ಕುಡಿತೀವಿ, ಅಮೃತವನ್ನ ಕುಡಿದವರು ಈ ಭೂಮಿ ಮೇಲೆ ಅಜರಾಮರಾಗಿರ್ತಾರ ಅನ್ನುವಂಥದ್ದು ಗೊತ್ತಿತ್ತು. ಅದಕ್ಕ ಎಷ್ಟೋ ವರ್ಷಗಳ ಕಾಲ ನ್ಯಾಯ ನಡೀತು, ದೇವಾನ ದೇವತೆಗಳಿದು ಹಾಗೂ ರಾಕ್ಷಸರದು. ನಮಗ ಅಮೃತ ಮೊದಲು ಬೇಕಂತ ಅವರು, ನಮಗ ಅಮೃತ ಮೊದಲು ಬೇಕಂತ ಅವರು. ಎಷ್ಟೋ ವರ್ಷ ನ್ಯಾಯ ಬಿದ್ದಾಗ ಜಗನ್ಮಾತೆ ಬರ್ತಾಳ. ಅವಾಗ ವಿಷ್ಣುವಿನ ರೂಪದೊಳಗೆ ಜಗನ್ಮಾತೆ ಬಂದು, ನಿಮಗೇನೋ ಅಮೃತ ಬೇಕಾಗೈತಲ್ಲ, ನಿಮಗ ಅಮೃತ ಕೊಡ್ತೀನಿ, ಯಾರಿಗೆ ಬೇಕು ಮೊದಲ? ನಿಮಗ ರಾಕ್ಷಸರಿಗೆ ಬೇಕಲ್ಲ, ಆಯ್ತು ಕೊಡ್ತೀನಿ ಅಂತೇಳಿ ಎಲ್ಲಾರ್ಗೂ ಒಂದು ಪಂಕ್ತಿಗೆ ಕೂಡಿಸಿದಳು. ದೇವಾನ ದೇವತೆಗಳದು ಒಂದು ಪಂಕ್ತಿ ಮಾಡಿದಳು, ರಾಕ್ಷಸರದು ಒಂದು ಪಂಕ್ತಿ ಮಾಡಿದಳು. ಎಷ್ಟೋ ವರ್ಷಗಳ ಕಾಲ ಅಮೃತ ಇಟ್ಟಿದ್ರು. ಆ ಅಮೃತದ ಸತ್ವ ತಳಗುಳಿದಿತ್ತು, ನೀರಿನ ಅಂಶ ಮ್ಯಾಗ ಬಂದಿತ್ತು. ಅಮೃತ ಮೊದಲ ರಾಕ್ಷಸರಿಗೆ ಹಂಚ್ಕೋಂತ ಹೊಂಟ್ಲು. ಅವಾಗ ಇಬ್ಬರಿಗೆ ಸಂಶಯ ಬಂತು. ಯಾರಿಗಂದ್ರ ರಾಹು ಕೇತುಗಳಿಗೆ ಸಂಶಯ ಬಂತು. ಇಂಥ ಅಮೃತ ದೇವಾನ ದೇವತೆಗಳಿಗೆ ಬಿಟ್ಟು ಮೊದಲೇ ನಮಗ್ ಹಚ್ಚಾಕಂತಾರಂದ್ರ ಇದ್ರೊಳಗೆ ಏನೋ ಒಂದು ಮರ್ಮ ಐತಿ ಅಂತ ತಿಳ್ಕೊಂಡು ಆ ರಾಹು ಕೇತುಗಳು ಏನ್ ಮಾಡಿದ್ರಂದ್ರ ಆ ದೇವಾನ ದೇವತೆಗಳ ಸಾಲಿನೊಳಗ ಹೋಗಿ ಕುಂತ್ರು. ಅಷ್ಟರೊಳಗ ಗೊತ್ತಾಯ್ತು ಯಾರಿಗಂದ್ರ ಸೂರ್ಯ ಮತ್ತು ಚಂದ್ರನ ಗೊತ್ತಾಯ್ತು. ಈ ಒಂದು ದೇವಾನ ದೇವತೆಗಳ ಪಂಗತಿ ಒಳಗ ಆ ರಾಹು ಕೇತು ಬಂದು ಕುಂತಾರಂತ ಹೇಳಿ ಆ ವಿಷ್ಣುವಿಗೆ ಸೊನ್ನೆ ಮಾಡಿ ಹೇಳ್ತಾರೆ ಯಾರು? ಸೂರ್ಯ ಮತ್ತು ಚಂದ್ರ. ಅವಾಗ ವಿಷ್ಣು ತನ್ನ ಚಕ್ರವನ್ನು ಬಿಟ್ಟು ಅವರಿಬ್ಬರ ರುಂಡವನ್ನು ಚಂಡಾಡಿ ಬಿಡ್ತಾನ. ಆದ್ರೆ ಅಮೃತದ ಅಂಶ ಅವರೊಳಗೆ ಹೋಗಿರ್ತೈತಿ. ಆದ್ರ ಇವತ್ತಿಗೂ ಕೂಡ ನಾವು ನೋಡಾಕತ್ತಿದ್ದೇವೆ, ಭೂಮಿ ಮ್ಯಾಗ ರಾಕ್ಷಸರು ಕಾಟದ, ದೇವಾನ ದೇವತೆಗಳದು ಕಾಟದ. ಎಷ್ಟೋ ಕಾಟಿದ್ರು ಅದಕ್ಕೆ ಸಲುವಂತಾಕದ ಎಲ್ಲ ಕೂಡ ಒಂದು ಸರಿಸಮಾನವಾಗಿ ತೋರುವಂತವಳು ಯಾರಾದ್ರಿದ್ರೆ ಅದು ಜಗನ್ಮಾತೆ ಲಕ್ಷ್ಮೀ ತಾಯಿ ಅನ್ನುವಂಥದ್ದನ್ನ ನಾವು ಅರಿಬೇಕಾಗ್ತದೆ. ಅದ ಸಮುದ್ರ ಮಥನವನ್ನ ಮತ್ತೆ ಆರಂಭ ಮಾಡಿದ್ರು. ಅಮೃತ ಸಿಕ್ತು ಅಷ್ಟಕ್ಕ ಬಿಟ್ಟು ನಡೆದು ಹೋಗ್ತಿತ್ತು. ಆದ್ರೆ ಮತ್ತು ಏನಾರ ಸಿಗ್ತದೇನಂತೇಳಿ ಆಶಕ್ ಮಿತಿ ಇಲ್ಲ ಅಂತ ಹೇಳ್ತಾರ. ಮತ್ತ ಸಮುದ್ರ ಮಥನ ಮಾಡಿದಾಗ ಕಾಳಕೋಟಿ ವಿಷ ಹುಟ್ಟಿತು.
ಸಮುದ್ರದೊಳಗ ಅಮೃತ ಹುಟ್ಟದಾಗ ನನಗ ಬೇಕು ನನಗ ಬೇಕಂತೇಳಿ ಎಲ್ಲಾರು ಓಡಿ ಬಂದ್ರು. ಆದ್ರ ಅದ್ರೊಳಗ ಕಾಳಕೋಟಿ ವಿಷ ಹುಟ್ಟಿತು. ಒಂದ್ ಹನಿ ಭೂಮಿ ಮ್ಯಾಗ ಬಿದ್ರ ಭೂಮಿನೇ ಸುಟ್ಟು ಸರ್ವನಾಶ ಆಗ್ತಿತ್ತು. ಅಂತ ವಿಷ ಹುಟ್ಟದಾಗ ಒಬ್ರು ನಿಂದಿರ್ಲಿಲ್ಲ. ಇವತ್ತೇನೋ ಒಂದು ಚಲೋದ್ ಮಾಡಾಕತ್ತೆ ಅಂದ್ರ ಬಹಳ ಜನ ಸೇರ್ತಾರ. ಆದ್ರ ಒಬ್ಬ ಕಷ್ಟ ಬಂತಂದ್ರ, ಯಾರಿಗ್ರ ಅನ್ಯಾಯ ಆಗ್ತಿತ್ತಂದ್ರ ಅವಾಗ ಸೇರೋದು ಬಹಳ ಕಠಿಣ ಆಗ್ತದ. ಆದ್ರ ಈ ಭೂಮಿಯನ್ನ ನಿರ್ಮಾಣ ಮಾಡಿರ್ತಕ್ಕಂಥವ್ರು, ಈ ಸಂಸಾರದ ಜಗತ್ತಿನೊಳಗ ತಮ್ಮದೇ ಒಂದು ಸಂಸಾರದ ರೀತಿ ಒಳಗೆ ಜಗತ್ತನ್ನ ನಿರ್ಮಾಣ ಮಾಡಿರ್ತಕ್ಕಂಥವ್ರು ತಾಯಿ ಪಾರ್ವತಿ ಪರಮೇಶ್ವರರು. ಅವರಿಗೆ ತಡ್ಕೊಳ್ಳಕ್ಕಾಗ್ಲಿಲ್ಲ. ಆ ಕಾಳಕೋಟಿ ವಿಷವನ್ನ ಆ ಪರಮಾತ್ಮ ನೀಲಕಂಠ ಘಟ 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 ಕುಡಿದು ಬಿಟ್ಟ. ಅವಾಗ ಅರಮಂಡಲಕ್ಕೆ ಬೆಂಕಿ ಹತ್ತು ಪರಮಾತ್ಮ ತಾಂಡವ ನೃತ್ಯ ಆರಂಭ ಮಾಡ್ದ. ಅವಾಗ ದೇವಾನ ದೇವತೆಗಳೆಲ್ಲರೂ ಹೋಗಿ ಶಿವನನ್ನು ಹೋಗಿ ತಲುಪಬೇಕಾಗಿತ್ತಂದ್ರ ಯಾರಿಗೂ ಸಾಧ್ಯ ಆಗ್ತಿರ್ಲಿಕ್ಕಿಲ್ಲ. ಯಾಕಂದ್ರ ಕಾಳಕೋಟಿ ವಿಷವನ್ನ ಕುಡಿದು ತಾಂಡವ ನೃತ್ಯ ಭಗವಂತ ಆರಂಭ ಮಾಡಿದಾಗ ಭೂಮಿ ನಡಗುತ್ತಿತ್ತು, ಚಂದ್ರಗಳು ಅಲಗಾಡ್ತಿದ್ರು, ನಕ್ಷತ್ರಗಳೆಲ್ಲ ಉದುರ್ತಿದ್ದು. ಎಲ್ಲಾ ದೇವಾನ ದೇವತೆಗಳು ಎಲ್ಲಿ ಹೋದ್ರಂದ್ರ ಆ ಲಕ್ಷ್ಮೀ ಸರಸ್ವತಿ ಜಗನ್ಮಾತೆ ಪಾರ್ವತಿ ಹತ್ರ ಹೋದ್ರು. ಪಾರ್ವತಿ ಹತ್ರ ಹೋಗಿ ಹೇಳ್ತಾರ, ಆ ಭಗವಂತನ ತಾಪವನ್ನ ತಣ್ಣಗ್ ಮಾಡಬೇಕಾಗಿತ್ತಂದ್ರ ಈ ಜಗತ್ತೊಳಗೆ ಯಾರಿಂದಲೂ ಸಾಧ್ಯ ಇಲ್ಲ ತಾಯಿ, ನೀನ ಏನಾರ ದಾರಿ ತೋರಿಸು ಅಂತ ಹೇಳಿದಾಗ ಅವಾಗ ಜಗನ್ಮಾತೆ ಆಗಿರ್ತಕ್ಕಂತ ಪಾರ್ವತಿ ದೇವಿ ಹೇಳ್ತಾಳ, ನಿಮ್ಮೆಲ್ಲರನ್ನ ಸಲುವಾತ ಆ ಭಗವಂತ, ಆ ಭಗವಂತನಿಗೆ ತಟ್ಟಿರ್ತಕ್ಕಂಥ ಕಂಟಕ ಬಯಲು ಮಾಡೋದು ಅದು ನನಗ ಬಿಡ್ರಿ ಅಂತ ತಿಳ್ಕೊಂಡು ಜಗನ್ಮಾತೆ ತೊಡಿ ಏರ್ತಾಳ. ತೊಡಿ ಏರಿ ಮುಡಿ ಏರಿ ಆ ಭಗವಂತನ ನೆತ್ತಿ ಒಳಗ ಕುಂತು 7 ಕೋಟಿ ಸಮುದ್ರವಾಗಿ ಆ ಭಗವಂತನ ತಾಪವನ್ನ ತಣ್ಣಗೆ ಮಾಡಿರ್ತಕ್ಕಂಥವಳು ಯಾರಾದ್ರಿದ್ರೆ ಅದು ಜಗನ್ಮಾತೆ ಅನ್ನುವಂಥದನ್ನ ನಾವೆಲ್ಲರೂ ಕೂಡ ಅರಿಬೇಕಾಗ್ತದ.